ಏಯ್, ಏನು ನಿನ್ನ ಹೆಸರ?
ಯಾವ ನೀ?
ನಾನು ನಿನಗೆ ಲವ್ ಮಾಡ್ಲತ್ತೀನಿ, ಗೊತ್ತಿಲ್ಲ?
ಲವ್?
ಹಾಂ.
ನನಗ?
ಹಾಂ.
ಮುಸುಡಿ ನೋಡ್ಕೋ ಸರಿ.
ಏಯ್, ನನಗೇನು ಕಮ್ಮದ? ರೊಕ್ಕ ಬೇಕಾ? ಎಟ್ಟು ಬೇಕು ನಿನಗೆ ರೊಕ್ಕ? ರೊಕ್ಕ.
ಬಿಡ.
ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕಲ್ಲೇ ರೊಕ್ಕ.
ನಿನ್ನ ಜನ್ಮಕರ ನಾಚಿಕೆ ಅದ. ರೊಕ್ಕದ ಮೇಲೆ ಒಂದ್ ಹೆಣ್ಣೆ ಕೊಂಡ್ಕೋತಿಯಲ್ಲ.
ನನ್ನ ಹೊಲ ಹೋಲಿ, ಮನಿ ಹೋಲಿ, ಆದ್ರೆ ನಿನಗೆ ಬಿಡೋದಿಲ್ಲ ನಾ.
ನಿನ್ನ ಹೊಲ ನಿನ್ ಮೂತಿ ಹೋಗಿ ಬೆಂಕಿ ಹಚ್ಚ ಬಿಡ.
ಏಯ್, ನಾ ಒಂದ್ಸಲ ಹಿಡಿದಂದ್ರೆ ಎಂದಿಗೂ ಬಿಡೋದಿಲ್ಲ.
ಹಾ.
ಗಿಡ್ಡ ಹಿಡಿಯೋ, ತೊಂದ್ ನಡೀಕಿಗೆ, ತೊಂದ್ ನಡೀಕಿಗೆ.
ಬಿಡ.
ಬಾಕ.
ಬಿಡ ಬಿಡ.
ಹಿಡಿಯೋ ಗಿಡ್ಡ.
ಬಿಡ ಬಿಡ. ಹೆಲ್ಪ್ ಹೆಲ್ಪ್, ಬಿಡ.
ಕೊಡ್ಗಿನ ಹೊಡಿತಿ.
ಬಿಡ್ರಿ, ಹೆಲ್ಪ್ ಮಾಡ್ರಿ. ಹೆಲ್ಪ್ ಹೆಲ್ಪ್.
ಹೆಲ್ಪ್ ಮಾಡಿ, ಯಾರು ಹೆಲ್ಪ್?
ಯಾರು ಹೆಲ್ಪ್ ಮಾಡಲ್ಲ. ಇಲ್ಲಿ ಬಂದಿದ್ದ ಕಾಡ್ನ್ಯಾಗ ನಿನಗೆ ಬಿಡ್ತಿರ್ಬೇಕಾ?
ಬಿಡ. ಬಿಡ ಬಿಡ. Help help.
help Help ಮಾಡಿದ್ರೆ ಯಾರು ಬರಲ್ಲ, ಇಲ್ಲಿ ಕಾರ್ದಾಗ ಸಿಗ್ತೀನಿ.
ಗಿಡ್ಡ, ತೊಂದ್ ನಡಿ ಆಕಿಗೆ,
ಬಿಡ್ರ.
ತೊಂದ್ ನಡಿ ಆಕಿಗೆ.
ಬಿಡ್ರ ಬಿಡ್ರ ಬಿಡ ಬಿಡ್ರ.
ನಿನಗೆ ಬಿಡ್ತಿರ್ಬೇಕಾ? ಗಿಡ್ಡ, ಬಿಡಬೇಡ.
ಬಿಡ್ರ, ಹೆಲ್ಪ್.
ಏ ಬೋಸಡಿಕೆ, ಏನ್ ಮಾಡತ್ತೀವಲೇ?
ಸರ್, ನನ್ನ ಲವರ್ ಸರ್, ಲವರ್ ಸರ್.
ಹಾ, ಲವರ್?
ಹೋಲ್ ಬಿಡ್ರಿ, ಗಂಡ ಹೆಂಡತಿ ಅದಾರ ಅವ್ರು.
ಸರ್, ನನ್ನ ಲವರ್ ಅವ್ರು ಕೇಳ್ರಿ ಆಕಿಗೆ ಬೇಕಾದ್ರೆ.
ಏ ಯಾರಮ್ಮ ಇವ್ರು, ಏನ್ ಮಾಡತ್ತಾರ?
ಸರ್, ಇವ್ರು ಗಂಡ ಹೆಂಡತಿ ಅದಾರ್ರಿ ಇಬ್ರು.
ಹಾ, ಗಂಡ ಹೆಂಡ್ತಿದ್ರು ಇಲ್ಲ ಜಗಳ ಮಾಡತ್ತೀರಿ?
ಹೋಲ್ ಬಿಡ್ರಿ, ಗಂಡ ಹೆಂಡತಿ ಅರತ್ರಿ ಅವ್ರು.
ಹಾ ರೀ.
ಹಾಂ, ಹೇಳ್ರಿ ಮೇಡಮ್, ನೀವು ಕೇಳ್ರಿ ಕೇಳ್ರಿ.
ಗಂಡ ಹೆಂಡ್ತಿದ್ರು ರೋಡ್ ಮೇಲೆ ಜಗಳ ಮಾಡ್ತೀರಿ? ಯಾರಮ್ಮ ಇವ್ರು? ಹಿಂಗ್ಯಾಕೆ ಹಿಡಿದಾರ ಕೈ ಬಿಡದ ಬಡ್ಲಿ ಒಂದು ಕನ್ಪಟಿಗೆ.
ಹಾಂ ರೀ, ನೋಡ್ರಿ ಸರ್. ಏ ಇಲ್ಲ ಸರ, ಕೇಳ್ರಿ.
ಅವ್ರಿಬ್ರು ಗಂಡ ಹೆಂಡತಿ ಏನ್ ಕಚ್ಚಾಡ್ತಾರ, ಕೂಡ್ತಾರ ನಡ್ರಿ ನೀವು.
ಏ ಯಾರಮ್ಮ ಇವ್ರು? ಹಾ, ಹಿಂಗ್ಯಾಕೆ ಕಡ್ಸತ್ತಾರ ನಿನಗೆ?
ಸರ, ಇವ ಲವ್ ಮಾಡ್ತೀನ ತಳಿ ಹಿಂದ್ ಬೆನ್ನತ್ತನ್ರಿ. ಎಟ್ಟು ಅಲ್ಲ ಅಂದ್ರ ಕೇಳಲಾಗ್ಯಾನ್ರಿ ಸರ.
ಏ ಬಿಡೋದು.
ಸರ್, ಒಂದು ನಿಮಿಷ ಬರ್ರಿ ಸರ್, ಒಂದು ನಿಮಿಷ ಬರ್ರಿ ಸರ್, ನಿಮ್ಮ ಕಡೆ ಕೆಲಸ.
ಹಾ, ಏನ್ ಕೆಲ್ಸ ಐತಿ?
ಸರ್, ಇಬ್ರು ಲವರ್ ಸರ್, ಪ್ರೀತಿ ಮಾಡತ್ತೀನಿ ಸರ್.
ಹ್ಮ್, ಪ್ರೀತಿ ಮಾಡೋದು ರೋಡ್ ಮೇಲೆ ಪ್ರೀತಿ ಮಾಡ್ತೇನೆ.
ಸರ್, ನಾ ಮಾಡ್ಲಿತ್ತಿಲ್ರಿ ಪ್ರೀತಿ, ಇವನೇ ಬೆನ್ನ ಹತ್ತೇನ್ರಿ ನಾ ತರ ಇವ್ರಿಬ್ರು.
ಸರ್, ಒಂದು ಸ್ವಲ್ಪ ಸೈಡ್ ಬರ್ರಿ ಸರ್, ನಿಮ್ಗೆ ಹೇಳ್ತೀನಿ.
ಏ ಹಾಫ್ ಮೆಂಟಲ್ ಇದೆಯಲ್ಲ, ಏ ಎಲ್ಲೇ ಓದಿನಿ? ರೋಡ್ ಮ್ಯಾಗ ಲವ್ ಮಾಡೋದು ಕಾಡ್ಸೋದು ಮಾಡ್ತಿ ಮಗನ ಒಯ್ದು.
ಹಂಗಲ್ಲ ಸರ್, ಕಾಡ್ಸೋದಲ್ಲ ಸರ್, ನಾ 10 ವರ್ಷದಿಂದ ಈಕಿಗೆ ಪ್ರೀತಿ ಮಾಡತ್ತೀನಿ ಸರ್ ನಾನು.
ಹಾ, 10 ವರ್ಷದ ಮಾಡತ್ತಿ, ಮದ್ವೆ ಆಗ್ಬೇಕಿಲ್ಲ ಎಲ್ರಿ?
ಹಾಂ ಸರ್. ಕೇಳ್ರಿ ಸರ್, ಇವ್ನಿಗೆ ಕೇಳ್ರಿ ಸರ್. ಅದೇ ಮದುವೆ ಆಗೋದು ಮಾತಾಡೋಕೆ ಸರ್ ಬಂದೇವು ಸರ್.
ನಿಮ್ಮ ಇಬ್ಬರಿಗೆ ಒಂದೆರಡು ಬಿಡ್ತಾವ. ಸರಿ ನಡಿ ಹೋರಿ ಆ ಕಡೆ.
ಹೋಲ್ ಬಿಡ್ರಿ, ನಿಮ್ಮ ಗಂಡ ಹೆಂಡತಿ ಎಲ್ಲತ್ತಾರ, ಲವರ್ಸ್ ಎಲ್ಲತ್ತಾರ. ನಡ್ರಿ, ನಾವು ಶಾಪಿಂಗ್ ಹೋಗೋದ. ಶಾಪಿಂಗ್ ಇಲ್ಲೇ ಮಾಡಿಸ್ಲತ್ತಿರಲ್ರಿ, ನಡ್ರಿ ಹೋಗ ನಡ್ರಿ, ಟೈಮ್ ಆಗೈತಿ.
ಅಲ್ಲ, ರೋಡ್ ಮ್ಯಾಗ ನೋಡಲ್ಲ ಹೆಂಗೆ ಮಾಡ್ಲಾಕ್ತಾರ.
ಅವ್ರ ಲವರ್ಸ್ ಅಂತ ಹೇಳತ್ತಾರ, ನೀವ್ಯಾಕೆ ಹೋಗತ್ರಿ ನಡ್ಬಾರ್ಕ್? ನಡ್ರಿ, ಟೈಮ್ ಆತೈತಿ, ನಡ್ರಿ ಜಲ್ದಿ.
ಪೊಲೀಸ್ ದಿನ ನೀ ಯಾಕೆ ಹೋಲತ್ತಂದ್ರೆ ಸಾರ್ವಜನಿಕರ ಸೇವೆ ಮಾಡ್ತೀನಿ ನಾ. ಇವ್ರಿಗೆ ಹಿಂಗೆ ಬಿಟ್ಟು ಹೋದ್ರೆ ನಾಳೆ ಏನ್ರ ಅನಾಹುತ ಆಯ್ತಂದ್ರೆ ಯಾರು ಕಾರಣ ಅದಕ್ಕೆ?
ನಾವು ಆ ಥರ ಅಲ್ರಿ ಮೇಡಮ್, ಪ್ರೀತಿ ಮಾಡ್ತೀನಿ ರೀ ಮೇಡಮ್.
ಏ ಪ್ರೀತಿ ಗೀತಿ ಎಲ್ಲ ಮನ್ಯಾಗ ಮಾಡ ಮಗನ ಒಯ್ದು ರೋಡ್ ಮ್ಯಾಗ ಮಾಡ್ತೇನೆ.
ಇಲ್ಲ ಸರ್, ಹೇಳ್ರಿ ಮೇಡಮ್, ನೀವು ಹೇಳಿ.
ಬಿಡ್ರಿ ಇನ್, ನಡ್ರಿ ಇನ್ನು.
ಏ ನಿಮ್ಮ ಒಯ್ದು ಏ ಅಮ್ಮ ಹೋಗ್ನಿ ನಡಿ ಆ ಕಡೆ ಮುಂದೆ ನಡಿ. ಏ ಈ ಕಡೆ ಹೋಗ್ಲೇನಿ ಹೋಗ್ ಹೋಗ.
ಆಯ್ತು ಆಯ್ತು ಸರ್, ಹೋಗ್ತೀನಿ.
ಒದಿತ್ತು ನೋಡಿ ನಿಮ್ಮ ಅವ್ನು ನಿಮ್ಮ ಸುಳೆ ಮಕ್ಕಳು ರೋಡ್ ಮ್ಯಾಗ ಬಂದು ನಿತ್ತ ಹುಡುಗಿಯರು ಕಾಡ್ಸೋಟ್ ನಿಂತು ಬಿಡ್ತಾರೆ. ಸುಳೆ ಮಕ್ಕಳು ಕೆಲಸ ಇಲ್ಲ ಬಗ್ಸಿಲ್ಲ. ಏ ಬಾಯಿ ಇಲ್ಲಿ ಬಾಯಿ, ಏನು ಮಾಡ್ತಿ ಕೆಲಸ ನೀ?
ಏನಿಲ್ರಿ ಸರ್, ಅಲ್ಲೇ ಹದ್ದಲ್ಲಿ ಅಲ್ಲೇ ಕೆಲ್ಸಿಗೆ ಹೋಗ್ತೀನಿ ರೀ.
ಹಿಂಗೆಲ್ಲ ರೋಡ್ ಮೇಲೆ ತಿರ್ಗಾಡಕ್ಕೆ ಹೋಗ್ಬೇಡ ಒಬ್ಬಕಿನ ಏನು.
ಆಯ್ತು ರೀ ಸರ್.
ಹೋಗಿ ಚಂದ ಹೋಗ ಕುಂದ್ರ.
ಗಿಡ್ಯಾ, ನೀ ಇಲ್ಲೇ ನಿಂದ್ರಲಿ,
ಬಿಡ.
ಹಾಂ ಏ ಆಯ್ತಣ್ಣ.
ಯಾರು ಬರ್ತಾರೆ ನೋಡು, ಈಕಿಗೆ ಬರೋಬ್ಬರಿ ಮಾಡ್ತೀನಿ.
ಏ ಅಣ್ಣ ಭಾಳ ಏನು ಮಾಡಕ್ ಹೋಗ್ಬೇಡ ಅಣ್ಣ.
ನೀ ಇಲ್ಲಿ ಬರೀ ಯಾರೇ ಬರ್ತಾರೆ ನೋಡು,
ಏ ಆಯ್ತು ಅಣ್ಣ.
ಬರ್ತಾನೆ ನೋಡು.
ಬೇಡ ಬಿಡ
ನೀ ನನಗೆ ಲವ್ ಮಾಡಲ್ಲತ್ತಿದೆಯಲ್ಲ, ನೀ ಇದ್ರೆಟ್ಟು ಸಾತ್ರೆಟ್ಟು, ಆದ್ರೆ ನಿನಗೆ ಇವತ್ತು ಬಿಡೋದಿಲ್ಲ ನಾ.
ಬಿಡ ಬಿಡ
ನಿನಗೆ ಬಿಡ್ತೀನಿ. ಹಾಂ
ಬಿಡ.
ಗಿಡ್ಯಾ, ಕೆಲಸ ಓಕೆ.
ಏ ಅಣ್ಣ ಏನು ಮಾಡಿದೆ ಅಣ್ಣ? ಎಟ ಮಟ ಹೋಗಿದ್ಯಲ್ಲ ಒಳಗೆ,
ಏನು ಮಾಡ್ಬೇಕು ಎಲ್ಲಾನೇ ಮಾಡಿಬಿಟ್ನಿ.
ಏನು ಸಹಾಯ ಹೊಡೆದೆ ಅಣ್ಣ?
ಮುಂದೆ ಗೊತ್ತಾತಂದ ನಿನಗೆ.
ಹಾಂ ಏ ಬಾ ಅಣ್ಣ ಹಂಗಾದ್ರೆ.
ಮೊದಲಿದ್ದು ಎಸ್ಕೇಪ್ ಆಗ್ಬೇಕು.
ಓ ಸರ ಸರ ನಿಂದ್ರಿ ಸರ. ಏನ್ರಿ ನೀವು?
ಏನಾಯ್ತು?
ಅಲ್ಲೊಂದ್ ಹುಡುಗಿಗೆ ರೇಪ್ ಮಾಡಿ ಕಿಸಿಂದ ಹೋಗುದಾರ್ರಿ. ಈ ಕಡೆ ಸರಿ ರೀ, ಗಾಡಿ ಬರ್ಲಾತೈತ್ರಿ ಸರ.
ಎಲ್ಲಿ ಅದಾರ?
ಅನ್ಯಾಯವಾಗಿ ಒಂದು ಹೆಣ್ಣು ಮಗುವಿನ ಜೀವ ಹೋಗೈತ್ರಿ ಅಲ್ರಿ. ರೋಡ್ ದಂಡಿಗೆ ರೇಪ್ ಮಾಡಿ ಹೋಗ್ದಾರ್ರಿ ಸರ.
ಎಲ್ಲಿದು?
ಇಲ್ಲ, ರೋಡ್ ದಂಡಿಗೆ ಹೋಗ್ದಾರ್ರಿ ಸರ. ಇನ್ನ ಈಗ ನೋಡಿ ಬಂದಿನ್ರಿ ಕಣ್ಣಾರ್ಲೆ ರೀ.
ಇನ್ನ ಈಗ ಅಲ್ಲಿ ಕಾಡ್ಸಾಕ್ತಿದ್ನಲ್ಲ ಅವನೇನು?
ನನಗರ ಏನ್ ಗೊತ್ತ್ರಿ?
ಹ್ಯಾಂಗ್ರಿ ಸರ, ನೀವೇ ನ್ಯಾಯ ಕೊಡ್ಲಿಲ್ಲ ಅಂದ್ರ ನಮ್ಮಂತ ಹೆಣ್ಮಕ್ಳು ಪರಿಸ್ಥಿತಿ ಏನ್ ಆತದ್ರಿ ಸರ?
ಆಯ್ತು ಆಯ್ತು, 1 ಮಿನಿಟ್ ನೋಡಿ ಬರ್ತೀನಿ ತಮ್ಮ. ಎಲ್ಲಿ ಹೇಳ?
ಹೋರಿ ಸರ, ಹೋರಿ ಸರ. ಅಲ್ರಿ ಸರ, ಸರ ಅಲ್ರಿ,
ಹಾಂ,
ನೀವು ಅಲ್ಲಿ ಹೋರಿ ಸರ. ನನ್ಗೆ ಅಂಜಿಕೆ ಬರತೈತ್ರಿ, ನನ್ನ ಕೈ ಕಾಲು ನಡ್ಗಾಕತ್ತಾವ್ರಿ ಸರ. ನೀವು ಅಲ್ಲಿ ಹೋಗಿ ಆ ಸತ್ಯದ ಕೂಸಿಗೆ ಏನದ ನ್ಯಾಯ ಕೊಡಿಸ್ರಿ ಸರ. ಒಂದ್ ಹೆಣ್ಣು ಮಗುಗೆ ಅನ್ಯಾಯ ಆಗಬಾರ್ದ್ರಿ ಸರ, ಪ್ಲೀಸ್ ಕೈ ಮುಗಿತೀನ್ರಿ ನೋಡ್ರಿ ಸರ. ಯಾಕಂದ್ರೆ ಸಮಾಜದಾಗ ಅನ್ಯಾಯ ಭಾಳ ಆಲಾಗ್ತದ್ರಿ ಸರ. ಆ ಅನ್ಯಾಯವನ್ನು ತಡೆಗಡಿಸ್ಬೇಕ್ರಿ ಸರ. ಹೋರಿ ಸರ, ಹೋರಿ ಸರ.
ಆಯ್ತು ಆಯ್ತು, ನೋಡ್ತೀನಿ ನಾನು. ಏ ಬಾಯಿ ನೋಡು, ರೇಪ್ ಮಾಡಿ ಹೋಗೋದು ಹೋಗ್ಯ ನಾವು ಎಲ್ಲ ನಿನ್ನ ಮಾತೆ ಕೇಳಿ ಮಾಡಿದೆ ನೋಡ, ಬಿಟ್ಟು ಹೋದೆ ಆಕಿಗೆ. ಲವರ್ಸ್ಗಳದಾರ ಲವರ್ಸ್ಗಳದಾರ ಅಂತ ಹೇಳ್ದಿ ನೋಡಲ್ಲಿ ಸತ್ ಹೆಣಗಳ ಹುಡುಗಿ. ಈ ವರದಿ ಹುಟ್ಟಿನ ಏನು ಫಾಯ್ದಾ ಆಯ್ತು? ಅವ್ರ ಇಬ್ಬರಿಗೆ ಹಿಡಿದು ಒಳಗೆ ಹಾಕಿದ್ನಪ್ಪ ಅಂತಂದ್ರೆ ಅವಾಗ ಬುದ್ಧಿ ಬರ್ತಿತ್ತು ಆ ಸುಳ್ಳೆ ಮಕ್ಕಳಿಗೆ. ಏನು ಮಾಡ್ತೀನಿ ಕಟುಕ್ರ ನಮ್ಮ ಭೂಮಿ ಮ್ಯಾಗ ಅದಾರ ನೋಡಿ ನಾವು ಒಯ್ದು. ಏ ಬಾಯಿ, ವಿನಾಕಾರಣ ಒಂದು ಜೀವ ಹೋಯ್ತು ನೋಡ ನನ್ನ ಮುಂದೆ. ಅಲ್ಲ, ಪೊಲೀಸ್ ಅಧಿಕಾರಿಯಾಗಿ ಏನು ಫಾಯ್ದಾ ಆಯ್ತು? ನಾ ಇರ್ಲಿ ನಡ್ರಿ ಇರ್ಲಿ ನಡ್ರಿ, ಪ್ರೀತಿ ಮಾಡ್ತಾರ್ರಿ, ಪ್ರೇಮಿಗಳು ಅದಾರ್ರಿ ಅಂತಂದು ಹೇಳ್ದೆ. ಈಗ ನೋಡಿ, ಈಗ ಸತ್ ಹೆಣಗಳಿಗೆ ಏನು ಮಾಡ್ಬೇಕೀಗ? ಆ ಸುಳ್ಳಿ ಮಕ್ಕಳು ಎಲ್ಲಿ ಹೋದ್ರೆ ಯಾರಿಗ್ ಗೊತ್ತವ್ರು? ಏನಿಲ್ಲ, ಅವ್ರು ಎಲ್ಲಿ ಸಿಗ್ತಾರಲ್ಲ ಅವ್ರಿಗೆ ಬಿಡೋದು ಬೇಡ ನಾವು ಇದು. ಪಾಪಿ ಹುಡುಗಿ ಹೆಂಗೆ ಸತ್ತಾಳಲ್ಲ ಅವ್ರಿಗೆ ಹಿಡಿದು ತಂದ ಕಿಶನ್ ಸಾಯ್ ಹೊಡ್ಯಾನತ್ತಿಲ್ಲ. ಅಂಥವ್ರಿಗೆ ಅಂಥದ್ದೇ ಸಜಾ ಮಾಡ್ಬೇಕು. ನೀ ಮನೆ ಕಡೆ ಹೋಗು ಒಂದು ಸ್ವಲ್ಪ, ನಾನು ಕೆಲಸ ಮಾಡ್ಕೊಂಡು ಬರ್ತೀನಿ. ಏನು ಹೇಳ್ತೇನೆ, ಚಂದ ಹೋಗಿ ಮನೆ ಕಡೆ. ಹಾಂ, ಏ ನಿಂದ್ರೋಣ, ಏ ಬೋಸಡಿ ಮಗನ, ಏ ಏ ನಿಂದಿರ್ತಿಲ್ಲ?
ಸಾಹೇಬ್ರ ಏನಾಯ್ತ್ರಿ?
ಹಾಂ,
ಏನಾಯ್ತ್ರಿ ಸಾಹೇಬ್?
ಅಲ್ಲಿ ಏನು ಮಾಡಿ ಅಲ್ಲಿ ಕಿಸಾಬ್ರಿ? ಹಾಂ, ಬಾ ಅಲ್ಲಿ.
ಏನೂ ಇಲ್ರಿ ಸಾಬ್ರ.
ಆ ಹುಡುಗಿ ಸಾಯ್ ಹೊಡ್ದಿ?
ಇಲ್ರಿ ಸಾಬ್ರ, ಇಲ್ರಿ ಸರ್, ಇಲ್ರಿ ಸಾಬ್ರ,
ಹಾಂ, ಏ ಆ ಹುಡುಗಿ ಸಾಯ್ ಹೊಡ್ದಿ ಮಗನ ಒಯ್ದು. ಹಾಂ, ನಿಮಗೆ ಇನ್ನ ವಾರ್ನಿಂಗ್ ಕೊಟ್ಟು ಹೋಗಿದೆ, ವಾರ್ನಿಂಗ್ ಕೊಟ್ಟು ಹೋದ್ರು ಆ ಹುಡುಗಿ ಸಾಯ್
ಸರ್ ನಾ ಅಲ್ರಿ,
ಇಲ್ರಿ ಸಾಬ್ರ, ಇಲ್ರಿ ಸಾಬ್ರ,
ಹೊಡೆದ್ರಿ. ಹಾಂ, ಏನು ಇವನೇ ನಿಮ್ಮ ಅವನು ಒಯ್ದ ರೋಡ್ ಮ್ಯಾಗ ಇದೇ ಕೆಲಸ ಮಾಡ್ತೀರಿ ನೀವು ಬರೀ?
ನಾ ಅಲ್ರಿ, ಇವನೇ ಇವನೇ ಸಾಯ್ ಹೊಡ್ದಾನ್ರಿ.
ಹಾಂ, ನಡ್ರಿ ನಿಮ್ಮ ಅವನು ಒಯ್ದು ಸಿಡಿ ಮಕ್ಕಳೇ ಒಯ್ದು.
ಇಲ್ರಿ ಸಾಬ್ರ.
ಹಾಂ, ಲವ್ ಮಾಡ್ತೀನಿ ಅಂತ ಹೇಳ್ಕಿಸಿದ್ರ.
ಸರ ನಾವು ಏನು ಮಾಡಿಲ್ಲ ಸರ. ಸರ್
ಹ್ಞೂ, ಏಯ್
ಸರ್ ಏನು ಮಾಡಿಲ್ಲ ಸರ್ ನಾವು.
ಲವ್ ಮಾಡ್ತೀನಿ ಅಂತ ಹೇಳಿ ಒಂದು ಅನ್ಯಾಯವಾಗಿ ಒಂದು ಹುಡುಗಿ ಸಾಯ್ ಹೊಡಿತೀರಿ.
ಇಲ್ಲ ಸರ್, ನಾವು ಏನು ಮಾಡಿಲ್ಲ ಸರ್.
ಹ್ಞೂ, ನಿಮ್ಮ ಅವನು ಒಯ್ದು ಸೋಳಿ ಮಕ್ಕಳೇ ಒಯ್ದು. ಹಾಂ,
Sir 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 ತಪ್ಪಾಗಿ ಸರ್.
ಹಲೋ, ಇಲ್ಲಿ 3 ಮಂದಿ ಸತ್ತಾರ, ಜಲ್ದಿ ಬರ್ರಿ ಆಂಬುಲೆನ್ಸ್ ತೊಗೊಂಡು.
ಸರಿ ಗ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ದ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ.